ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲತ್ತಾನೆ. ಇವತ್ತು ನಾನು vlog ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮುಂಜಾನೆ ಎದ್ದು ಇವತ್ತು ಹುಣ್ಣಿಮೆ ಇರೋದ್ರಿಂದ ಮುಂಚೆ ದಿನನ ಎಲ್ಲ ಮನೆಯೆಲ್ಲ ಕ್ಲೀನಾಗಿ ತೊಳ್ಕೊಂಡಿದ್ನಿ. ಹೀಗಾಗಿ ಮುಂಜಾನೆ ಎದ್ದ ಕೂಡಲೇ ಒಲೆನ ಈ ರೀತಿ ತೊಳೆದ ಪೂಜೆನ ಮಾಡಿ ನೆಕ್ಸ್ಟ್ ಅಡುಗೆ ಸ್ಟಾರ್ಟ್ ಮಾಡಿದ್ರೆ ಬಂದಿತ್ತು ಅಂಥೇಳಿ ಒಲೆಯನ್ನು ತೊಳೆದು ಪೂಜೆನ ಮಾಡ್ಲಾಕತ್ತೀನಿ. ಹಾಗೆ ಗ್ಯಾಸ್ ಮೇಲೆ ಕೂಡ ಒಂದು ಸ್ವಲ್ಪ ಪಲ್ಯ ಅದು ಮಾಡೋದು ಮಾಡಿ ನೋಡಿರಿ. ಯಾಕಂತಂದ್ರೆ ಅಲ್ಲಿ ಎಲ್ಲ ಒಲೆ ಮೇಲೆ ಅಡುಗೆ ಮಾಡಿದ್ರೆ ಲೇಟ್ ಆಗ್ತೈತಿ ಅಂತ ಹೇಳಿ ಆ ಗ್ಯಾಸ್ ಮೇಲೆ ಕೂಡ ಒಂದು ಸ್ವಲ್ಪ ಮಾಡಿದೆ. ಮತ್ತು ರೊಟ್ಟಿ ಮತ್ತು ಚಪಾತಿ ಏನದಾವಲ್ಲ ಆ ಒಲೆ ಮ್ಯಾಗ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ನಿ. ಹೀಗಾಗಿ ಹುಣ್ಣಿಮೆ ದಿನ ನೋಡಿರಿ ಇದು vlog ಶೇರ್ ಮಾಡ್ಲಕತ್ತಾನಿ. ಹಾಗೆ ಇನ್ನೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಹೊಸದಾಗಿ ನೋಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವಾಗ ಒಲೆ ತೊಳೆಯೋದು ಕಂಪ್ಲೀಟ್ ಆಯಿತು. ಹಾಗೆ ಕಟ್ಟಿಗೆನ ತಂದು ರೆಡಿ ಮಾಡಿ ಇಡ್ಲಾಕತ್ತಾನಿ. ಇದಾದ ನಂತರ ಕಡಲೆ ಪಲ್ಯನ ತೊಗೊಂಡು ಬಂದೀನಿ ನೋಡಿರಿ. ಯಾಕಂತಂದ್ರೆ ಹುಣ್ಣಿಮೆ ದಿನ ನಾವು ಬ್ಯಾಳಿನ ಹಾಕ್ಬೇಕಂತೇನಿಲ್ಲ ನೋಡಿರಿ. ಆ ಬ್ಯಾಳೆ ಹಾಕಿಲ್ಲಾಗಿದ್ನಿ. ನಾವು ಏನು ಮಾಡಿರ್ತೀವಲ್ಲ ಮನೆಯೊಳಗಿಂದ ಅಡುಗೆನ ತೊಗೊಂಡು ಇವತ್ತು ಅಡ್ಗಿನ ತುಂಬಿಸ್ಬೇಕಂತ ಹೇಳಿ ಅಂದ್ಕೊಂಡಿದ್ವಿ. ಈ ಹುಣ್ಣಿಮೆ ಕೂಡ ಮುಂದಿನ ಹುಣ್ಣಿಮೆ ಟೈಮ್ ಒಳಗೆ ಸವದತ್ತಿ ಎಲ್ಲಮ್ಮನ ಗುಡ್ಕ ಹೋಗಿ ಬರಬೇಕು ಅಂಥೇಳಿ ಅಂದ್ಕೊಂಡಿದ್ವಿ. ಈ ಹುಣ್ಣಿಮೆ ಕೂಡ ಹಡ್ಗಿನ ತುಂಬಿಸ್ತೀವಿ ಮತ್ತು ಮುಂದಿನ ಹುಣ್ಣಿಮೆ ಕೂಡ ಎಲ್ಲಮ್ಮ ದೇವಿ ಹಡ್ಗಿನ ತುಂಬಿಸ್ತೀವಿ ನೋಡಿರಿ. ಇದು ಪಲ್ಯ ಮಾಡೋದು ಅದನ್ನ ಕಂಪ್ಲೀಟ್ ಆಯ್ತು ನೋಡಿರಿ ಕಡಲೆ ಪಲ್ಯನ. ಮತ್ತು ಹಾಗೆ ಇನ್ಸ್ಟಂಟಾಗಿ ಕುರುಬ ನಿಂಬೆಕಾಯಿ ಉಪ್ಪಿನಕಾಯಿನ ರೆಡಿ ಮಾಡ್ಲಕತ್ತಾನೆ. ಚಿಕ್ಕ ಸಣ್ಣ ನಿಂಬೆ ಹಣ್ಣು ಇರ್ತಾವಲ್ಲ, ಆ ನಿಂಬೆ ಹಣ್ಣೆಲ್ಲ ಇವಾಗೆಲ್ಲ ಒಗ್ಗರಣೆಯನ್ನು ಹಾಕೊಟ್ಟ ಮೆಣಸಿನ ಪುಡಿನ ಹಾಕೀನಿ. ಹಾಕಿ ಉಪ್ಪು ಮತ್ತು ಜೀರಿಗೆ ಸಾಸಿವೆ ಎಲ್ಲನೂ ಹಾಕೀನಿ. ಈ ಒಂದು ಉಪ್ಪಿನಕಾಯಿಗೆ ಆ ನಿಂಬೆ ಹಣ್ಣು ಏನ್ದಾವಲ್ಲ ಒಂದು ಹೋಳಿಬಿಟ್ಟು ಒಂದು ಎರಡು ಸರ್ತಿ ಕುದಿಸ್ಕೊಂಡೆ ನೋಡಿರಿ. ಕುದಿಸಾದ ನಂತರ ಅವನ್ನ ನೀರನ್ನು ಬಸದ ಈ ರೀತಿಯಾಗಿ ಒಗ್ಗರಣೆ ಕೊಡಬೇಕು. ಮತ್ತು ಸಕ್ಕರೆ ಹಾಕಿದ್ರು ನಡಿತೈತಿ, ಮತ್ತು ಬೆಲ್ಲ ಹಾಕಿದ್ರೆ ಏನೈತಲ್ಲ ಈ ಉಪ್ಪಿನಕಾಯಿ ಟೇಸ್ಟ್ ಅಂತೂ ಮಸ್ತಾಗಿರ್ತದೆ ನೋಡಿರಿ. ಹಾಗೆ ಇನ್ನೊಂದು ಸರ್ತಿ ನಾನು ಮಾಡಬೇಕಾಯಿತು ಅಂತಂದ್ರೆ ಈ ಒಂದು ಉಪ್ಪಿನಕಾಯಿ ರೆಸಿಪಿನ ಶೇರ್ ಮಾಡ್ತೀನಿ. ನನಗೆ ಸಾಕಷ್ಟು ಜನ ಒಂದು ಮೊದಲಿಗೆ ಒಂದು ವಿಡಿಯೋ ಒಳಗೆ ನಾನು ಹಾಕಿದ್ನಿ, ಸೊ ವಿಡಿಯೋನ ಶೇರ್ ಮಾಡಿ ಅಂತ ಹೇಳಾಕತ್ರು. ನೆಕ್ಸ್ಟ್ ಟೈಮ್ ನನಗೆ ಟೈಮ್ ಸಿಕ್ಕಾಗ ಈ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಪ್ರತಿಯೊಬ್ಬರು ಯಾರೆಲ್ಲ ನಮ್ಮ ಚಾನೆಲ್ಲ ನೋಡ್ಲತ್ತಿರಲ್ಲ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಆ ವಿಡಿಯೋನ ನೋಡಿ. ಯಾಕಂತಂದ್ರೆ ಒಂದು ವರ್ಷದೊಳಗೆ ನಾವು ವಾಚಿಂಗ್ ಟೈಮ್ ಕಂಪ್ಲೀಟ್ ಮಾಡ್ಕೋಬೇಕಾಯ್ತು ಅಂತಂದ್ರೆ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ನೀವು ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರಿ ಅಂತಂದ್ರೆ ಅದು ಸಾಧ್ಯ ಆಗ್ತತಿ.
ಇವಾಗ ಉಪ್ಪಿನಕಾಯಿ ಮಾಡೋದು ಮತ್ತು ಪಲ್ಯ ಮಾಡೋದು ಕಂಪ್ಲೀಟ್ ಆಯಿತು. ಹಾಗೆ ಇನ್ನೊಂದು ಪಲ್ಯ ಚಕೋತನ ಪಲ್ಯ ಅಂತ ಹೇಳಿದ್ನಲ್ಲ, ಅದನ್ನ ಒಗ್ಗರಣೆ ಕೊಟ್ಟು ಅದನ್ನು ರೆಡಿ ಮಾಡ್ಲಾಕತ್ತೀನಿ. ನಮ್ಮ ಆರೋಗ್ಯ ದೃಷ್ಟಿಯಿಂದ ನೋಡಿದರೂ ಕೂಡ ನಾನು ಜಾಸ್ತಿ ಒಂದು ಎರಡು ದಿನಕ್ಕಾದ್ರೂ ಒಂದು ಸರ್ತಿ ಯಾವುದಾದ್ರೂ ಒಂದು ಪಲ್ಯ ರೆಡಿ ಮಾಡೇ ಮಾಡಿರ್ತೀನಿ. ಯಾಕಂತಂದ್ರೆ ನಾವು ಟೈಲರಿಂಗ ಅಷ್ಟು ಅದ್ರ ಜೊತೆಗೆ ನಾವು ಆರೋಗ್ಯದ ಕಡೆಯೂ ತುಂಬಾ ಗಮನ ಕೊಡಬೇಕಾಗ್ತೈತಿ. ಅದು ಕೂಡ ನಮ್ಗೆ ತುಂಬಾ ಇಂಪಾರ್ಟೆಂಟ. ಸೊ ಅದಕ್ಕಾಗಿ ನಾವು ಹೊಲದೊಳಗನ ಜಾಸ್ತಿ ಮನೆಗಾಗೋ ಅಷ್ಟು ಕಾಯಿಪಲ್ಯನ ಹಾಕಿರ್ತೀವಿ. ಅದ್ರೊಳಗೆ ಪಲ್ಯ ಏನು ಇವು ಏನು ದಿನ್ಸು ಇರ್ತಾವಲ್ಲ ಇವನ್ನ ಜಾಸ್ತಿನ ಹಾಕಿರ್ತೀವಿ. ಮೆಂತ್ಯ ಸೊಪ್ಪಾಗಿರ್ಬೋದು ಮತ್ತು ಸಬ್ಸಿಗೆ ಸೊಪ್ಪು, ಕುಸುಬೆ ಸೊಪ್ಪು, ಈ ರೀತಿಯಾಗಿರ್ತಕ್ಕಂಥ ಐಟಮ್ಸ್ನ ಹಾಕಿರ್ತೀನಿ. ನಾನು ಆಲ್ರೆಡಿ ವಿಡಿಯೋ ಒಳಗೆ ನೀವು ನೋಡಿರ್ಬಹುದು. ಎಲ್ಲ ನಿಮ್ಮ ಜೊತೆನ ಶೇರ್ ಮಾಡಿಕೊಂಡು ಕಾಯಿಪಲ್ಯ ಯಾವ ರೀತಿಯಾಗಿ ಹಾಕೀನಿ ಅಂತ ಹೇಳಿ ಅದನ್ನು ಕೂಡ ಶೇರ್ ಮಾಡೀನಿ. ಹಾಗೆ ಈಗ ಹೊಲದೊಳಗೆ ಬೆಳೆದಿರ್ತಕ್ಕಂಥ ಇವಾಗ ಚಕೋತನ ಪಲ್ಯನ ಮಾಡ್ಲಾಕತ್ತೀನಿ. ಆ ಸೈಡ ಒಗ್ಗರಣೆ ಕೊಟ್ನಿ ಮತ್ತು ಈ ಸೈಡ ಉಸ್ಲಿ ಪಲ್ಯನ ಮಾಡ್ಬೇಕಂತ ಹೇಳಿ ಅದನ್ನು ಕೂಡ ರೆಡಿ ಮಾಡ್ಲಾಕತ್ತೀನಿ. ಸೊ ಇದೆಲ್ಲನೂ ಒಲೆ ಮೇಲೆ ಆಗಂಗಿಲ್ಲ, ಟೈಮ್ ಹಿಡಿತೈತಿ ಅಂತ ಹೇಳಿ ಸೊ ಇವಾಗ ಪಲ್ಯ ಮಾ ಕುದಿಲಾಕ ಇಟ್ಟೇನಿ. ಇನ್ನೊಂದು ಸೈಡ ಉಸ್ಲಿ ಪಲ್ಯ ಮಾಡ್ಬೇಕಂತ ಹೇಳಿ ರೆಡಿ ಮಾಡೇನಿ. ಹಾಗೆ ಒಗ್ಗರಣೆ ಕೊಟ್ಟು ನಂತರ ಎಲ್ಲ ಅನ್ನ ಮಾಡೋದು ಕಂಪ್ಲೀಟ್ ಆಗೈತಿ. ಪಲ್ಯಕ್ಕೆ ಕುದಿಲಕ್ಕಿಟ್ಟ ನಂತರ ನಾನು ರೊಟ್ಟಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಯಶ ಯಶಸ್ವಿನ ಸ್ವಲ್ಪ ರೊಟ್ಟಿ ತಿಂತಾಳೆ, ಬಟ್ ಸಿರಿಗೆ ಏನೈತಲ್ಲ ಆಕೆಗೆ ಚಪಾತಿನ ಬೇಕು. ಹೀಗಾಗಿ ಆ ರೊಟ್ಟಿ ಮಾಡೋದಾದ ನಂತರ ಸ್ವಲ್ಪ ಚಪಾತಿನೂ ಮಾಡ್ಬೇಕಂತ ಹೇಳಲಾಕತ್ತಾನೆ. ಹಾಗೆ ನಮ್ಮ ಆರ್ಯನ್ ಕೂಡ ಹೊರಗಡೆ ಆಟ ಆಡ್ಲಾಕತ್ತಿದ್ದ. ಎಲ್ಲರಿಗೆ ಏನೈತಲ್ಲ ಚಹಾ ಮಾಡಿಕೊಟ್ಟಾದ ನಂತರ ಇನ್ನೂ ರೊಟ್ಟಿ ಮಾಡ್ಬೇಕಂತ ಹೇಳಿ ಚಹಾ ಮಾಡ್ಲಾಕತ್ತೀನಿ. ನಮ್ಮ ಸಿರಿ ಊಟ ಮಾಡ್ಬೇಕಂತ ಹೇಳಿ ಅವಳು ಕೂಡ ರೆಡಿ ಆಗಿದ್ಳು. ಇವಾಗ ಪಲ್ಯ ಮಾಡೋದು ಮತ್ತು ಎಲ್ಲ ರೆಡಿ ಆಯ್ತು ನೋಡಿರಿ. ರೆಡಿ ಆದ ನಂತರ ನೆಕ್ಸ್ಟ್ ಲಾಸ್ಟ ಗೋವಿನ ಜೋಳದ ರೊಟ್ಟಿನ ಮಾಡ್ಲಾಕತ್ತೀನಿ. ಯಾಕಂತಂದ್ರೆ ನಮ್ಮ ಮನೆಯೊಳಗೆ ಭಾಳ ಇಷ್ಟ ಜೋಳದ ರೊಟ್ಟಿಕ್ಕಿಂತನೂ ಗೋವಿನ ಜೋಳದ ರೊಟ್ಟಿನ ಜಾಸ್ತಿ ಇಷ್ಟಪಟ್ಟು ತಿಂತಾರೆ. ಹಾಗೆ ನಾ ರೊಟ್ಟಿ ಮಾಡ್ಲಾಕತ್ತೀನಿ. ನಮ್ಮ ಐಶು ಇದ್ದರು, ಅವಳಿಗೆ ಒಂದು ಸ್ವಲ್ಪ ಚಪಾತಿ ಹಿಟ್ಟು ರೆಡಿ ಮಾಡಂತ ಹೇಳಿ ಆ ಚಪಾತಿ ಹಿಟ್ಟನ್ನು ಕಲಸ್ಲಾಕತ್ತೇಳು. ನಾ ಈ ಸೈಡ ಆ ರೊಟ್ಟಿನ ಮಾಡ್ಲಾಕತ್ತೀನಿ. ನಾವು ಗ್ಯಾಸ್ ಮೇಲೆ ಮಾಡೋದಕ್ಕಿಂತನೂ ಈ ರೀತಿಯಾಗಿ ಒಲೆ ಮ್ಯಾಗ ನಾವು ರೊಟ್ಟಿನ ಮಾಡಿದ್ವಿ ಅಂತಂದ್ರೆ ತಿನ್ಲಾಕಂತ ತುಂಬ ಟೇಸ್ಟ್ ಇರ್ತಾವೆ. ಮತ್ತು ನಾವು ಖಡಕ್ ರೊಟ್ಟಿನ ರೆಡಿ ಮಾಡಿಕೊಂಡು ನಾವು ಮನೇಲಿನ ತಿನ್ಬೋದು.
ಹಾಗೆ ಗೋಧಿ ಹಿಟ್ಟು ಏನು ಕಲಸ್ಲತ್ತೇಳಲ್ಲ ಯಶು, ಅದನ್ನು ರೆಡಿ ಮಾಡಿಟ್ಟು ಹೋದರು. ಹಾಗೆ ಇವಾಗ ನಾನು ಮಧ್ಯಾಹ್ನಕ್ಕೆ ಊಟಕ್ಕೆ ಆಗುವಷ್ಟು ನಾನು ರೊಟ್ಟಿನ ಮಾಡ್ಲಾಕತ್ತೀನಿ. ಹೊರಗಡೆ ಯಶು ಅಭ್ಯಾಸ ಮಾಡ್ಕೊತ ಕುಂತಳು. ನಮ್ಮ ಆರ್ಯನಕಿನ ಅಭ್ಯಾಸ ಮಾಡು ಗುಡುವಾಲಾಗಿದ್ದು ನೋಡ್ರಿ. ಹೀಗಾಗಿ ಅವ್ರನ್ನು ಹೊರಗಡೆ ಹೋಗಿ ನೀವು ಕೂತ್ಕೊಂಡು ಅಭ್ಯಾಸ ಮಾಡ್ರಿ ಅಂತ ಹೇಳಿ ಹೇಳಾಕತ್ತೀನಿ. ಹಂಗೆ ಈ ಸೈಡ ನಮ್ದು ರೊಟ್ಟಿ ಮಾ ಕಂಪ್ಲೀಟ್ ಆಗ್ಲಾಕ ಬಂದಿತ್ತು ನೋಡಿರಿ. ಇವಾಗ ಆಲ್ಮೋಸ್ಟ್ ಎಲ್ಲ ಅರ್ಧ ಮಾಡೋದು ಕಂಪ್ಲೀಟ ಆಗೈತಿ. ರೊಟ್ಟಿ ಮಾಡೋದಾದ ನಂತರ ಮತ್ತು ಚಪಾತಿ ಮಾಡ್ಬೇಕಂತ ಹೇಳಿ ಹಿಟ್ಟನ್ನು ಕೂಡ ನಾದಿ ಇಟ್ಟಾಳೆ ಈಗ ನಮ್ಮ ಯಶು. ನಂತರ ಇವಾಗ ಚಪಾತಿನ ಮಾಡ್ಲಾಕತ್ತಾನ ನೋಡ್ರಿ. ಅಷ್ಟೇ ಒಂದು ಎಂಟರಿಂದ ಒಂಬತ್ತಷ್ಟು ಚಪಾತಿ ಆಗುವಷ್ಟು ಅಷ್ಟು ಹಿಟ್ಟನ್ನು ಕಲಸಿದ್ಲು. ಇವಾಗ ಎಲ್ಲ ಕೆಲಸ ಕಂಪ್ಲೀಟ್ ಆಯ್ತು ನೋಡ್ರಿ. ನಾವು ಊರಾಗ ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳಿ ಎಲ್ಲನೂ ನೈವೇದ್ಯನ ಕಟ್ಲಾಕತ್ತಾನ ನೋಡ್ರಿ. ಮತ್ತು ಚಪಾತಿ ಮತ್ತು ರೊಟ್ಟಿ ಪಲ್ಯ ಮತ್ತು ಎಲ್ಲನೂ ರೆಡಿ ಮಾಡ್ಲಾತ್ತಾನಿ. ಶೇಂಗಾ ಹಿಂಡಿ ರೆಡಿ ಮಾಡಿದ್ನಿ ಮತ್ತು ಮೊಸರನ್ನ ರೆಡಿ ಮಾಡೀನಿ. ಇಷ್ಟೂ ಎಲ್ಲ ಕಟ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಂತ ಹೇಳಿ ಹೊಂಟಿದ್ವಿ ನೋಡ್ರಿ. ಪ್ರತಿ ಸಲನೂ ನಾವು ಹಡ್ಲಿಗೆ ತುಂಬಿಸ್ಬೇಕಾಯ್ತು ಅಂತಂದ್ರೆ ನಮ್ಮೂರ ದುರ್ಗಾದೇವಿ ಒಂದು ದೇವಸ್ಥಾನದೊಳಗೆ ತುಂಬ್ತಾರೆ. ಹೀಗಾಗಿ ಅದು ದೇವಸ್ಥಾನಕ್ಕೆ ನಾವು ಹೋಗಿದ್ವಿ. ಹೋಗಿ ಇವಾಗ ನೀವು ತೊ ಮೂರ್ತಿನ ನಾನು ತೋರಿಸ್ಲಾತ್ತೀನಿ ನೋಡಿರಿ. ನಾವು ಮಾಡಿರ್ತಕ್ಕಂಥ ರೊಟ್ಟಿ ಮತ್ತು ಎಲ್ಲನೂ ಇವಾಗ ಇದೆ ನೋಡಿರಿ. ನಮ್ಮ ಸೈಡ ಹಡ್ಲಿಗಿನ ತುಂಬಿಸೋದು ಅಂಥೇಳಿ ಹೇಳ್ತಾರೆ. ಈ ರೀತಿಯಾಗಿ ಎಲ್ಲ ಏನು ರೊಟ್ಟಿ ಚಪಾತಿ ಓದಿದ್ನೆಲ್ಲ ಇಟ್ಟು ಮೊಸರನ್ನ ಮತ್ತು ಶೇಂಗಾ ಹಿಂಡಿ ಪಲ್ಯ ಎಲ್ಲನೂ ಹಚ್ಲಾಕತ್ತೀನಿ ನೋಡಿರಿ. ಈ ರೀತಿಯಾಗಿ ಹಚ್ಚಿ ಕರ್ಪೂರ ಮತ್ತು ಊದ್ಬತ್ತಿನ ಬೆಳಗ್ಗೆ ಆದ ನಂತರ ಕರ್ಪೂರನ ಬೆಳಗ್ಲಾತನಿ. ನೆಕ್ಸ್ಟ್ ಇವತ್ತಂತೂ ನೋಡಿರಿ ಸ್ಟಿಚಿಂಗ್ ಮಾಡ್ಲಿಕ್ಕೆ ಆಗಿರಲಿಲ್ಲ. ಹೋದ ನಂತರ ನಾನು ಆ ಬ್ಲೌಸ ಕಟಿಂಗ್ ಮಾಡ್ತೀನಿ. ಮತ್ತು ಒಂದು ಹೋದ ಸಲ ಒಂದು ಸಿಸ್ಟರ ವಿಡಿಯೋ ಒಳಗೆ ಕಮೆಂಟ್ ಮಾಡಿದರು, ಸೊ latkandesign ನ ತೋರಿಸಿ ಅಂಥೇಳಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡನಿ. ಹಾಗೆ ಉಡಕ್ಕಿ ಅಂತ ಹೇಳಿ ಕೊಡ್ತಾರೆ ನೋಡಿರಿ, ಅದನ್ನು ಕೂಡ ತಂದಿದ್ನಿ, ದಕ್ಷಿಣನ ಕೊಟ್ವಿ. ಇದಾದ ನಂತರ ನಾವು ನಮ್ಮ ಇರ್ತಕ್ಕಂಥ ನಾವೇನು ಇವಾಗ ಅದೀವಲ್ಲ ಅದೇನು ಹೊಲ ಐತಿ, ಊರು ಬಿಟ್ಟು ಒಂದು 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 ಕಿಲೋಮೀಟ್ರ್ ಅಥವಾ ಒಂದೂವರೆ ಕಿಲೋಮೀಟ್ರ್ ಎಷ್ಟು ದೂರ ಆಗ್ತೈತಿ. ಮತ್ತು ಈ ನಮ್ಮ ಊರು ಸಮೀಪ ಊರಿಗೆ ಹೆಚ್ಚಿನ ಇನ್ನೊಂದು ಹೊಲ ಐತೆ ನೋಡಿರಿ. ನಾನು ಯಾವತ್ತೂ ವಿಡಿಯೋ ಸ್ಟಾರ್ಟ್ ಮಾಡಿದಾಗ ಇಲ್ಲಿ ಬಂದಾಗ ವಿಡಿಯೋ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡಿಲ್ಲ. ಈ ಒಂದು ಹೊಲಕ್ಕೆ ಬಂದನ ಇಲ್ಲ ಅಂತಂದರು ತುಂಬ ದಿನ ಆಯಿತು. ಸೊ ಇವಾಗ ಇಲ್ಲಿ ನಾವು ಕಡ್ಲಿನ ಹಾಕಿದ್ವಿ ನೋಡಿರಿ. ಈ ಒಂದು ಹೊಲನೂ ಒಂದು ಮೂರು ಎಕರೆ ಆಗುವಷ್ಟು ಐತೆ ನೋಡಿರಿ. ಹೀಗಾಗಿ ಈ ವರ್ಷ ಅಂತೂ ಜಾಸ್ತಿ ಮಳೆ ಆಗಿಲ್ಲ, ಬ್ಯಾಸ್ಗೆ ದಿನಕ್ಕೆ ನೀರು ಶಾರ್ಟೇಜ್ ಬೀಳ್ತಾವೆ ಅಂಥೇಳಿ ಜೋಳ ಮತ್ತು ಕಡಲೆನ ಜಾಸ್ತಿನ ಹಾಕಿಬಿಟ್ಟಿವಿ. ನೀವು ನೋಡ್ತಾ ಇರ್ಬೋದು ಇವಾಗ ಕಡಲೆ ಏನೈತಿಲ್ಲ ಹೂ ಬಿಡ್ಲಾಕತ್ತೈತಿ.
ಇದಾದ ನಂತರ ಮಧ್ಯಾಹ್ನ ಟೈಮ್ಗೆ ಮನೆಗೆ ಬಂದೀವಿ ನೋಡಿರಿ. ಮನೆಗೆ ಬಂದಾದ ನಂತರ latkandesign ಒಬ್ಬರು ಹೋದ ಸಲ ಒಂದು ಬ್ಲೌಸ್ನ ನಾನು ಶೇರ್ ಮಾಡಿದ್ನಲ್ಲ ಸ್ಟಿಚಿಂಗ ನಾರ್ಮಲ್ ಬ್ಲೌಸ್ನ, ಅದ್ರೆಲ್ಲ ಲಟ್ಕನ್ ನೋಡಿಬಿಟ್ಟು ಒಬ್ಬರು ಸಿಸ್ಟರ ಕಮೆಂಟ ಮಾಡಿದರು. ಸೊ ಲಟ್ಕನ್ ಡಿಸೈನ್ಸ್ನ ಶೇರ್ ಮಾಡಿ ಅಂತ ಹೇಳಿ. ಇವಾಗ ಒಂದು ಪೀಸ್ನ ನಾನು ಒಂದು ಮೂರು ಇಂಚು ಉದ್ದ ಮತ್ತು ಅಗಲ ಒಂದು ತೊಗೊಂಡೀನಿ. ಇನ್ನೊಂದು ಏನೈತಲ್ಲ ಎರಡು ಇಂಚು ಉದ್ದ ಅಗಲ ಇಷ್ಟು ತೊಗೊಂಡೀನಿ. ಒಂದು ಪಾರ್ಸ ಜಾಸ್ತಿ ಇರ್ಬೇಕು ಅಗಲ ಮತ್ತು ಇನ್ನೊಂದು ಸೈಜ ಪಾರ್ಸ ಕಡಿಮೆ ಇರ್ಬೇಕು ನೋಡಿ. ಈ ರೀತಿಯಾಗಿ ತೊಗೊಂಡು ಫೋಲ್ಡ್ ಮಾಡಿ ಈ ರೀತಿಯಾಗಿ ಸ್ಟಿಚ್ ಹಾಕ್ಲತ್ತಾನಿ. ಟೂ ಪೀಸ್ ಏನದಾವಲ್ಲ ಒಂದು ಬ್ಲೌಸ್ ಕಲರ್ ತೊಗೋಬೇಕು, ಇನ್ನೊಂದು ಟೂ ಪೀಸ ನಾವು ಸಾಡಿ ಕಲರ್ ತೊಗೊಂಡ್ವಿ ಅಂತಂದ್ರೆ ಆ ಲಟ್ಕನ್ ನೋಡ್ಲಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತಾವೆ. ಈ ರೀತಿಯಾಗಿ ಫೋಲ್ಡ್ ಮಾಡಿ ನಾವು ಡೈರೆಕ್ಟಾಗಿ ಸ್ಟಿಚ್ನ ಹಾಕೋಬೋದು. ಇಲ್ಲ ಅಂತಂದ್ರೆ ಮೊದಲಿಗೆ ಒಂದು ಸ್ಟಿಚ್ನ ಹಾಕಿ ನಂತರ ನಾವು ಸ್ಟಿಚ್ನ ಹಾಕ್ಬೋದು. ಇವಾಗ ನಾನು ಡೈರೆಕ್ಟಾಗಿ ಫೋಲ್ಡಿಂಗ್ ಮಾಡಿ ಈ ರೀತಿಯಾಗಿ ಸ್ಟಿಚ್ನ ಹಾಕ್ಲಕತ್ತಾನಿ. ಇವಾಗ ಆಲ್ಮೋಸ್ಟ್ ಎಲ್ಲರೂ ಜಾಸ್ತಿ ಒಂದು ಇದೇ ಲಟ್ಕನ್ ಡಿಸೈನ್ಸ್ನ ಬೇಡ್ಲತ್ತಾರ ನೋಡಿರಿ. ನಾನು ಎಲ್ಲ ಒಂದು ಬ್ಲೌಸಸ್ಗೆ ಇದೇ ರೀತಿಯಾಗಿ ಜಾಸ್ತಿನ ಮಾಡ್ತೀನಿ. ಮತ್ತು ಇವಾಗ ನಾವು ಸ್ಯಾರಿ ಒಳಗಿನೂ ಇದು ಬ್ಲೌಸ್ ಪೀಸ್ ಒಳಗಿನೂ ನಾವು ಲಟ್ಕನ್ ಮಾಡಿದ್ವಿ ಅಂತಂದ್ರೆ ಜಾಸ್ತಿ ದಿನಾನೂ ಕೂಡ ಬಾಳಿಕೆ ಬರ್ತಾವೆ ನೋಡಿರಿ, ಹಾಳಾಗಂಗಿಲ್ಲ. ನಾವು ಬ್ಲೌಸು ಎಷ್ಟು ದಿನ ಇರುತ್ತಲ್ಲ ಅಷ್ಟು ದಿನ ನಮ್ಗೆ ಇವು ಲಟ್ಕನ ಹಾಳಾಗಂಗಿಲ್ಲ. ಸೊ ಇದಕ್ಕಾಗಿ ಇವಾಗ ಜಾಸ್ತಿ ಜನ ಇದೇ ರೀತಿಯಾಗಿ ಲಟ್ಕನ್ಸ್ನ ಯೂಸ್ ಮಾಡ್ಲತ್ತಾರ. ಮತ್ತು ಈ ಡಿಸೈನ್ ಲಟ್ಕನ್ನ ಭಾಳ ಜನನೂ ಇದು ಮಾಡ್ಲತ್ತಾರ. ನಾನು ಆಲ್ಮೋಸ್ಟ್ ಆಲ್ ಎಲ್ಲ ಬ್ಲೌಸಸ್ ಕೂಡ ಇದೇ ರೀತಿಯಾಗಿ ಡಿಸೈನ್ ಮಾಡೇನಿ. ಅಷ್ಟು ನೀಟಾಗಿ ಮತ್ತು ಅಷ್ಟು ಚೆನ್ನಾಗಿ ಕೂಡ ಕಾಣಿಸ್ತತಿ. ಇವಾಗ ಒಂದು latkandesign ಮಾಡೋದು ಕಂಪ್ಲೀಟ್ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ಲತ್ತಿ ಅಂಥೇಳಿ. ಅಷ್ಟೇ ನೀಟಾಗಿ ಕೂಡ ಬಂದೈತಿ, ನೋಡ್ಲಕ್ಕ ಕೂಡ ಅಷ್ಟೇ ಲುಕ್ಕಾಗಿ ಕಾಣಿಸ್ತತಿ. ಮತ್ತು ಇದು ತುಂಬ ಈಜಿ ನೋಡ್ರಿ, ಹಾಗೆ ಪಟ ಪಟ ಅಂತ ಹೇಳಿ ಇದನ್ನ ಡಿಸೈನ್ನ ಮಾಡಬಹುದು. ಇನ್ನೊಂದನ್ನು ಕೂಡ ಅದೇ ರೀತಿಯಾಗಿ ಆ ಡಿಸೈನ್ನ ಕಂಪ್ಲೀಟ್ ಮಾಡಿದೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೆ ನೋಡ್ರಿ. ಇಷ್ಟ ಆಯಿತು ಅಂತಂದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಲಾಕ ಹೋಗಬೇಡ್ರಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.